ವಾವ್, ಕ್ಯಾಮವು ಹಾಂ ಕ್ಯಾವ वैसा क्या डाल लेना का किनका वो किनका खान का डाल लेना वो खान का खाना का डाल लेना माँ.
ಸುಮ್ಮನೆ ಇವತ್ತೇನು ಸ್ಪೆಷಲ್?
ಓ ಇವತ್ತು ಸ್ವಲ್ಪ ಏನೋ ಸ್ವೀಟ್ ಮಾಡ್ಬೇಕಂತ ಅನ್ಕೊಂಡೆ ರೀ.
ಹ್ಞೂ
ಶಾವಿಗೆ ಅದ ಮನ್ಯಾಗ, ಗೋಡಂಬಿ ಎಲ್ಲ ಅದಾವೆ ಸ್ವಲ್ಪ.
ಇದೇನು ಮಾಡಾಕತ್ತೇನೆ ಈಗ?
ಶಿರ್ಕೊಂಬ ಶಿರ್ಕೊಂಬ ಹಾಂ, ಶಿರ್ ಕುರ್ಮ ಮಾಡನ್ರಿ ಈಗ ಮಸ್ತಾಗಿ.
ಶೀರ್ ಕುರ್ಮ. ಇದಕ್ಕೆ ತೆಳ್ಳೊಂದು ಶಾಂಗೆ ಆಗ್ಬೇಕು.
ಹೌದ್ರಿ, ಇದು ಸ್ವಲ್ಪ ದಪ್ಪ ಅದ ರೀ ಅವು.
ಈಗ ದೀಪ ಅದಾವಲ್ಲ,
ನಾವು ರಂಜಾನಾಗ ಇಲ್ಲೇ ಇದ್ದಿದ್ರ ನಾವು ವರ್ಷಗಟ್ಲೆ ಬರೋಷ್ಟು ತೊಗೊಂಡು ಇಟ್ಕೊಂತಿದ್ವಿ ನಾವು.
ಹ್ಞೂ
ಈಗ ಸಿಗ್ತಾವ ಬಿಡು ಅಂಗಡ್ಯಾಗ, ಆದ್ರೆ ಅಲ್ಲಿ ಹೋಗ್ಬೇಕಲ್ರಿ ತಳಗ.
ಹೌದು.
ಈಗ ಇವ ಅದಾವ ಮನ್ಯಾಗ, ಇದ್ರಲಿಂತ್ರ ನಾ ಮಾಡನ್ರಿ. ಇವು ಟೇಸ್ಟ್ ಆಕಾವು, ಚಲೋ ಆಕತ್ರಿ ಇದು.
ಹ್ಞೂ
ಮಾಡನ್ ಬರ್ರಿ.
ಈಗ ಗೋಡಂಬಿ ಅದಾವು, ದ್ರಾಕ್ಷಿ ಅದಾವು. ಆ್ಯಕ್ಚುಲಿ ಸ್ವಲ್ಪ ಭಾಳ ಮಂದಿ ಹೇಳ್ತಾರೆ ದ್ರಾಕ್ಷಿನ ಹಾಕ್ಬಾರ್ದಂತೆ, ಹುಳಿ ಆಕೈತೆ ಅಂತ ಹೇಳಿ.
ಹಾಂ, ಹೌದೇನ್ರಿ? ಹಾಂ ಹಾಂ, ನೋಡ ನಾವು ಹಾಕೋದು ಬ್ಯಾಡ ತಗೋರಿ,
ಶಾಂಗಿಯನ್ನು ಹಾಲ್ನಾಗ ಮಾಡೋದು, ನೀರ್ನಾಗ ಮಾಡೋದು?
ಎರಡು ಮಿಕ್ಸ್ ಮಾಡ್ರಿ. ಮಾಡೋರು ಹಾಲ್ಯಾಗ ಮಾಡ್ಕೊಂಡು ಕುಡಿತಿರ್ತಾರ್ರಿ. ಆ ನಾವು ಹಾಲು ಕಡಿಮೆ ಅದಾವ, ಹಾಲೇ ಹಾಲು ಎಷ್ಟು ಇರ್ತಾವ ಅಷ್ಟ ನೀರು ಹಾಕ್ಬಿಡಣತ್ರಿ, ಹಾಲು ಆಗ್ಬಿಡ್ತಾವ.
ಹಾಲ್ನಾಗ ಮಾಡ್ಬೇಕಂದ್ರೆ ಹಾಲು ಭಾಳ ಬೇಕು.
ಹ್ಞೂ,
ಎರಡು ಮಿಕ್ಸ್ ಮಾಡಿದರೆ
ಚಲೋ ಆಕತ್ರಿ,
ಚಲೋನ ಆಕೈತಿ, ಉಳಿತಾಯನೂ ಆಕೈತಿ.
ಉಳಿತಾಯನ ಆಕತಿ.
ಹ್ಞೂ
ಸರ್ ನೀರು ತೊಗೊಂಬರ್ತೀನಿ ದೊಡ್ಡ ಗುಂಡ್ಯಾಗ ಹೋಗಿ.
ಈಗ ಹಾಲು,
ಹ್ಞೂ, ಹಾಲು ಹಾಕನ್ರಿ.
ಈಗ ಅರ್ಧ ಗುಂಡಿ ನೀರು. ಆಮ್ಯಾಗ ಸುಮ್ಮನೆ ನೀ ಏನನ್ನೇ ಶೀರ್ ಕುರ್ಮ ಮಾಡ್ಬೇಕು ರಂಜಾನ್ ಒಳಗೆ ಬಿಡ, ಅದ್ರ ಟೇಸ್ಟ್ ಬರ್ಬೇಕು ರಂಜಾನ್ ಒಳಗೆ.
ಹ್ಞೂ, ಹೌದ್ರಿ. ಅದೇ ಶೀರ್ ಕುರ್ಮ ಮತ್ತು ನಾವು ಯಾವಾಗ ಮಾಡ್ತೀವಿ ಅಂದ್ರೆ ಬಕ್ರಿ ಹಬ್ಬದಾಗೂ ಮಾಡ್ತೀವಿ.
ಹೌದು,
ರಂಜಾನ್ ಹಬ್ಬದಾಗ ಮಾಡಿ ಟೇಸ್ಟ್ ಬರಂಗಿಲ್ಲ ನೋಡ್ರಿ. ಅದು ಯಾವ ಹಬ್ದಾಗ ಏನು ಅಡಿಗೆ ಇರ್ತೈತೆ ನೋಡಿ ಸ್ಪೆಷಲ್, ಆ ಹಬ್ದಾಗ ಮಾಡಿದ್ರೆ ಅಷ್ಟ ಟೇಸ್ಟ್ ಬರ್ತೈತ್ರಿ ಅದು.
ಬರಂಗಿಲ್ಲ, ಹಂಗೆ ಬರಂಗಿಲ್ಲ ಅದು. ಆಮ್ಯಾಗ ರಂಜಾನ್ಯಾಗ ಮಾಡಿದ್ದು ಅದು ಎಷ್ಟು ದಿನ ಉಳೀಲಿ, ಅದನ್ನು ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಕುಡಿಯೋತಲ್ಲ ಮಜಾ.
ಹ್ಮ್, ಆದ ಅದ ಆದದ ರುಚಿ ಬರ್ತೈತ್ರಿ ಅದು.
ಹಾಂ,
ನಾವಂತ್ರ ಅಮ್ಮಾರ ಮನೆ ಮಾಡ್ತಿದ್ವಲ್ರಿ ನಾವು ದೊಡ್ಡ ಗುಂಡ್ಯಾಗ, ದೊಡ್ಡ ಗುಂಡಿಲಿಂತ್ರ ಸಣ್ಣ ಗುಂಡಿ, ಸಣ್ಣ ಗುಂಡಿ ದೊಡ್ಡ ಗುಂಡಿ, ಆಮೇಲೆ ಈ ಗುಂಡಿ ಇಂಥ ಗುಂಡಿ ಬರೋ ಮಟನು ಬಿಡ್ತದಲ್ಲ.
ಆಮ್ಯಾಗ ಅಲ್ಲಿ ತಳಗಿನ ಮನ್ಯಾಗ ಸುಮ್ಮನೆ ಅಮ್ಮ ಮಾಡ್ಬೇಕಾದ್ರೆ ಹೆಂಗೆ ಬರ್ತಾನೆ, ನಾಳೆ ಬೆಳಿಗ್ಗೆ ರಂಜಾನ್ ಹಬ್ಬ ಆಯ್ತು ಅಂತ ಹೇಳಿದ್ರೆ ರಾತ್ರಿ ಒಂದು ಗಂಟೆಗೆ ಅಂತ ಹೇಳಿದ್ರೆ ಶುರ್ಕುಂಬ ತಯಾರು.
ಹ್ಮ್, ರಾತ್ರಿ ಅಂಗಡಿ ಹಚ್ಚಿ ಬಂದು ಅಂಗಡಿ ಹಚ್ಚಿ ಬರೋದ್ರೊಳಗಂದ್ರ ನಾವೆಲ್ಲ ರೆಡಿ ಮಾಡ್ತಿದ್ವಿ ರೀ ಅಮ್ಮ.
ಆಮ್ಯಾಗ ರಂಜಾನ್ ದಿನ ಮಾಡಿದ ಶುರ್ಕುಂಬ ಕಮ್ಮಿ ಕಡಿಮೆ ಅಂದ್ರೂ ಕಡಿಮೆ ಅಂದ್ರೂ ಒಂದು ವಾರದ ಮಟ್ಟ ಬರ್ತೈತೆ ನೋಡೋದು.
ಹ್ಮ್,
ಒಂದು ವಾರದ ಮಟ್ಟ ಅದನ್ನು ಬಿಸಿ ಮಾಡೋದು ಕುಡಿಯೋದು, ಬಿಸಿ ಮಾಡೋದು ಕುಡಿಯೋದು.
ಹೌದು.
ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ ಶಾವ್ಗೆ ಮಾಡಕತ್ತಲ್ರಿ, ಅಂದ್ರೆ ಶೀರ್ ಕುರ್ಮ ಮಾಡಕ್ಕೆ ಶಾವ್ಗೆ ಇಂಥವು ಬೇಕಾಗಂಗಿಲ್ಲ, ಇದಕ್ಕಿಂತ ತೆಳ್ಳಗೆ ಬರ್ತಾವೆ ಅವು, ಆವಿರ್ಬೇಕು. ಶೀರ್ ಕುರ್ಮ ಇನ್ನೂ ಭಾರಿ ಆಕೈತಿ. ಇವೇನು ಗೋಡಂಬಿ, ಬದಾಮ, ಮತ್ತೇನು
ಹ್ಮ್, ತಡ್ರಿ ಏನೋ ಒಂದು ನೋಡೋಣ್ರಿ.
ನಾನು ಬಿಚ್ಚಿ ನೋಡಿಲ್ಲ ಇವನ್ನ.
ಸುಮ್ಮನೆ ನೋಡಿ ಬೆಕ್ಕಿಲ್ಲಿ ಸಂದೆ ಸಂಧ್ಯಾಗ ಹೋಗಿ ಆಟ ಆಡತ್ತ ಹೋಗವು.
ಏನ್ ಮಾಡಾಕತ್ರ ಅದು? ಅವು ಏನ್ರಿಪ್ಪ?
ಮೊದಲು ಸಣ್ಣ ಇದ್ವು, ಸುಮ್ ಕುಂದಿರ್ತಿದ್ವು.
ಹ್ಮ್
ಈಗ ದೊಡ್ಡವಾಗ್ಯಾವ ಅವು, ಚಿನ್ನಾಟ ಆಡ್ತಾವು.
ಹ್ಮ್
ಇವೇನು ಗೋಡಂಬಿ?
ಹ್ಮ್
ಸೂಪರ್ದವ್ ಗೋಡಂಬಿ.
ಇಲ್ಲೊಂದಿಷ್ಟು ಆತಾಡ್ರಿ,
ಇನ್ನು ಭಾಳ.
ಬದಾಮಿ ಆತಾಡ್ರಿ.
ಹ್ಞೂ ಆಮ್ಯಾಗ ನೋಡ್ರಿ, ಶೀರ್ ಕುರ್ಮ ಮಾಡಕ್ಕೆ ಏನೇನು ಬೇಕ್ರಿಪ್ಪ ಅಂತ ಹೇಳಿದ್ರೆ ಗೋಡಂಬಿ ಬೇಕು, ಬಾದಾಮಿ ಬೇಕು, ಮತ್ತೇನು ಬೇಕಾವು? ಕಲ್ಲಂಗಡಿ ಬೀಜ ಅಲ್ಲ ಅವು?
ಹಾಂ, ಅವು ಬೇಕ್ರಿ.
ಕಲ್ಲಂಗಡಿ, ದ್ರಾಕ್ಷಿ ಬ್ಯಾಡ ಬಿಡ, ಹುಳಿ ಹಾಕದಂತೆ ಏನದ.
ನಾ ದ್ರಾಕ್ಷಿ ಹಾಕೋದು ಬ್ಯಾಡ್ರಿ, ಬ್ಯಾಡ ತೋರ ಅನ್ಕಂಡು.
ಮತ್ತೇನು ಬೇಕು ಅದಕ್ಕೆ? ಇನ್ನೂ ಹಾಕುವಂಥ ಐಟಮ್ ಭಾಳ ಅದ್ರಾಗ.
ಈಗ ನಮ್ಮ ಕಡೆಗೆ ಅಷ್ಟ ಹಾಕಿ ಮಾಡೋಣ್ರಿ.
ಬಟ್ ಈಗ ನಮ್ಮ ಕಡೆ ಎಷ್ಟೈತಲ್ಲ ಅಷ್ಟು ಹಾಕಿ ಮಾಡೋದಂತೆ.
ಆದ್ರೆ ಅರ್ಧ ನೀವು ತಿಂದ ಬಿಡ್ರಿ, ಉಳ್ದಿದ್ದು ಮತ್ತೆ ಆಮೇಲೆ ಹಾಕೋಣ.
ತಿನ್ನಾಕತ್ತೀನಿ ನಾನು, ಟೇಸ್ಟ್ ಮಾಡತ್ತೇನೆ ನಾನು. ಹ್ಞೂ
ಎಷ್ಟು ಹಾಕಂತಾರ್ರಿ.
ಇಷ್ಟಾಗ್ತ ಹೇಗೆ?
ಹ್ಞೂ
ಯಾಕೆ ಇವತ್ತು ನೀವು ದೊಡ್ಡ ಮನಸ್ಸು ಮಾಡಿಯಲ್ಲ. ಹ್ಞೂ
ತೆಗೆದಿಡ್ತೀನಿ.
ಹ್ಞೂ ಅಡ್ಡಿಲ್ಲ. ಗೋಡಂಬಿ ಗೋಡಂಬಿನ ಗೋಡಂಬಿ ಎಷ್ಟು ಐತಲ್ಲ, ನೆಕ್ಸ್ಟ್ ಲೆವೆಲ್ ಇರ್ತೈತಿ.
ಮುರೀರಿ ಒಂದಿಟ್ಟು.
ಹ್ಞೂ ಇವೇನ ಈಗ ಶೀರ್ ಕುರ್ಮ ಮಾಡಕ್ಕೆ ಐಟಮ್ಸ್?
ಹಾಂ, ಸಕ್ರೆ, ಶಾವ್ಗೆ, ಆಮೇಲೆ ಬಾದಾಮಿ, ಗೋಡಂಬಿ, ತುಪ್ಪ, ಹಾಲು ಅಂತಲ್ಲಿ ಕಾಯಕ್ಕೆ ಇಟ್ಟಿವ್ರಿ.
ಹಾಂ
ಇವನ್ನೇನು ಮಾಡಣಪ್ಪ ಅಂದ್ರೆ ಹಾಲು ಕಾಯಿ ಮಟ್ಟ ಒಂದು ಸ್ವಲ್ಪ ಮುರ್ಕೊಂಬಿಡಣ್ರಿ ಸಣ್ಣಗ.
ಹ್ಞೂ ಈಗ ಏನ್ರಿಪ್ಪ ಅಂದ್ರೆ ನಮ್ಮ ಮನ್ಯಾಗಿರುವಂಥ ಐಟಮ್ ಇಷ್ಟು ರೀ. ಇಷ್ಟು ಹಾಕಿ ನಾವೀಗ ಶೀರ್ ಕುರ್ಮ ಮಾಡಾಕತ್ತೀವಿ.
ಹ್ಞೂ ಹ್ಞೂ
ಶೀರ್ ಕುರ್ಮ ಮಾಡಕ್ಕೆ ಇನ್ನೂ ಭಾಳಷ್ಟು ಟೈಮ್ ಬೇಕಾ ಐಟಮ್ ಬೇಕಾಗ್ತಾವು.
ಹೌದು ರೀ.
ಬಟ್ ಅಷ್ಟು ಐಟಮ್ ನಮ್ಮ ಕಡೆ ಇಲ್ಲ ಈಗ.
ಹ್ಞೂ
ಇದ್ದಿದ್ರಾಗ ಮ್ಯಾನೇಜ್ ಮಾಡಿ ನಾವು ಶೀರ್ ಕುರ್ಮ ಟೇಸ್ಟ್ ಇವತ್ತು ನೋಡೋದು.
ಒಟ್ಟು ಇವತ್ತು ಹಂಗೆ ಏನಾರು ಸ್ವೀಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ರೀ. ಈಗ ಇವು ಅದಾವೆ ರೀ, ಇವನ್ನ ಹಾಕಿ ಮಸ್ತ್ ಮಾಡ್ಬಿಡೋದ್ರಿ.
ಹ್ಞೂ ನೋಡೋ, ಹಾಲು ನೀರು ಕುದ್ದಾವನೇ ಇಲ್ಲ.
ಅಲ್ಲ ನೀರು ಕುದಿಯಾಕತ್ತಲ್ರಿ.
ಆ್ಯಕ್ಚುಲಿ ಹೆಂಗ್ರಿಪ್ಪ ಅಂತೇಳಿದ್ರೆ ಶೀರ್ ಕುರ್ಮ ಮಸ್ತ್ ಟೇಸ್ಟಿ ಆಗ್ಬೇಕು, ರುಚಿ ರುಚಿಯಾಗಿ ಆಗ್ಬೇಕಂತ ಹೇಳಿದ್ರೆ ಬರೀ ಹಾಲ್ನಾಗ ಅಷ್ಟೇ ಮಾಡ್ಬೇಕು, ಅಂದ್ರೆ ಮಸ್ತ್ ಆಕೈತಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಹಾಲ್ನಾಗ ಮಾಡ್ಬೇಕಂತ ಹೇಳಿದ್ರೆ ಹಾಲು ಸಿಕ್ಕಾಪಟ್ಟೆ ಬೇಕು. ಅಷ್ಟು ಹಾಲು ನಮ್ಮ ಕಡೆ ಇಲ್ಲಿಗ ಇದ್ದಿದ್ರಾಗ ಮಾಡಾಕತ್ತೀವಿ ನಾವು.
ಹ್ಞೂ
ನೀರು ಹಾಲು ಮಿಕ್ಸ್ ಮಾಡಿ ರಿಮ್ಯಾಕ್ಸ್ ಮಾಡಿ,
ಹಿಂಗ ಮಾಡ್ಬೇಕ್ರಿ. ಇದು ನಮ್ಮ ಅಮ್ಮ ಸ್ಟೈಲ್ ರೀ, ಶಿರ್ಕುರ್ಮ ಮಾಡೋದ್ರಿ.
ಅಂದ್ರೆ ಹಾಲು ಮಿಕ್ಸ್ ಮಾಡಿ ಹಾಲು ನೀರು ಮಿಕ್ಸ್ ಮಾಡೋದು ಅಮ್ಮನ ಸ್ಟೈಲ್ ಅನ್ನೋದು.
ಹ್ಞೂ ಅಮ್ಮ ಸ್ಟೈಲ್ ರೀ ಇದು. ರುಚಿ ಮಸ್ತ್ ಆಕತ್ರಿ ಅಮ್ಮ ಮಾಡೋ ಶಿರ್ಕುಂಬ.
ಹೌದು, ಹೀಗೆಲ್ಲ ಮಾಡ್ಕೋಬೇಕಲ್ಲ ಅದಕ್ಕೆ.
ಹ್ಞೂ ಅಂದ್ರ ಎಲ್ಲರಿಗೂ ಸಿಗ್ತಾವ್ರಿಪ್ಪ ಶಿರ್ಕುರ್ಮ ಕುಡಿಯೋರ್ ಮುಂದೆ.
ಹ್ಞೂ
ದೊಡ್ಡ ದೊಡ್ಡ ಇದ್ವು ಅಂದ್ರೆ ಮ್ಯಾಲ ಮೇಲೆ ಹಾಕೊಂಡು ಅದ್ರಾಗ ನಮ್ಮ ಮನ್ಯಾಗ ಬಾದಾಮು ಮತ್ತು ಗೋಡಂಬಿ ಕಳ್ರು ಭಾಳ ಮಂದಿ ಅದಾರ.
<laughs> ಅದ್ರಾಗ
ಮ್ಯಾಲ ಹೆಂಗ್ ತೇಲಾಡ್ತಾವ ನೋಡು, ಅವ್ನ ಅಷ್ಟ ಚಮಚ ತಗೊಂಡ್ ಹಾಕೊಂಡು ಕುಡ್ದು ಬಿಡ್ತಾರ. ಮತ್ತ ಉಳ್ದವ್ರಿಗೆ ತಳದ ಹಂಗ ಶಾವ್ಗೆ ಕುಡ್ರಿ ಅಂತಾರ.
ಹಂಗೆ ಮಾಡೋದು ಹೆಚ್ಚಿಗೆ ಯಾರಪ್ಪ ಅಂತೇಳಿದ್ರೆ ಸಾನಿಯಾ.
ಶೀರ್ ಕುರ್ಮಾಕ ಮತ್ತೆರಡು ಐಟಮ್ ಮಿಕ್ಸ್ ಮಾಡ್ತಾರೆ, ಏನು ಹೇಳೋಣ?
ಮಿಲ್ಕ್ ಮಾಡ್ರಿ.
ಆಮ್ಯಾಗ
ಆಮೇಲೆ ಕವ್ವ ಹಾಕಾರ ಕವ್ವ ಹಾಕ್ತಾರ, ಹಾಕ್ಲಿಲ್ದ ಮಿಲ್ಕ್ ಮಾಡು ಮತ್ತು ಏನ್ರಿ ವೆನಿಲಾ ಎಸೆನ್ಸ್ ಹಾಕ್ತಾರ.
ಹ್ಞೂ ಹ್ಞೂ
ಹಾಕಾರ ಇಲ್ಲಾಂದ್ರೆ ಇಲ್ಲ. ನಾವು ಹಾಕ್ತಿದ್ವಿ ರೀ. ನಮ್ಮ ಮನ್ಯಾಗ ಒಂದು ಐತ್ರಿ ಈಗ ವೆನಿಲಾ ಎಸೆನ್ಸ್ ಐತಿ.
ಹ್ಞೂ
ಅದೇನ್ರ ಮಿಲ್ಕ್ ಮೇಡ ತಗೊಂಬಂದದ ಮೊನ್ನೆಲ್ಲ ತಿಂದು ಕುತ್ಕೊಂಡ್ರಲ್ರಿ ನೀವು.
ಹ್ಞೂ ನಾ ಅಲ್ಲ ಸಾನಿಯಾ,
ನೀವು ತಿಂದ್ರ, ಆಕಿ ತಿಂದ್ರ, ತಮನ ತಿಂದ್ರ,
ಆ್ಯಕ್ಚುಲಿ ನನಗೆ ಗೊತ್ತಿದ್ದಿಲ್ಲ ಅದು ಸಿಹಿ ಇರ್ತೈತೆ ಅಂತ ಹೇಳಿ.
ಅದ ಗೊತ್ತಾದ್ಮೇಲೆ ನೀವು ಬಿಟ್ಟ ಇಲ್ಲ ಅದನ್ನ ಪಾಕೆಟ್.
ಏನ ಹಾಂ ಬಿಟ್ಟೆ ನನಗೇನು ಸಾನಿಯಾ ಸ್ವಲ್ಪ ಔಷಧ ಅದ್ರಾಗ
ಹ್ಮ್ ಅದು ನೀವು ಪಾಕೆಟ್ ಹರಿದ ಪಾಕೆಟ್ ಸಮೇತ ಎಲ್ಲ ಅದ್ರೊಳಗಿಂದ ಬಳ್ಕೊಂಡ ನೆಕ್ಕೊಂಡ್ ಅದನ್ನ ಚೆಲ್ಲಿ.
ಅದ ನೆಕ್ಕಿದೆ ಬಿಡ, ಪಾಕೆಟ್ ನೆಕ್ಕಿದೆ. ಯಾಕಂದ್ರೆ ರೊಕ್ಕ ಕೊಡ್ತಂದಿರ್ತೇವೆ, ಸುಮ್ಕ ವೇಸ್ಟ್ ಆಗಬಾರ್ದಪ್ಪ ಅಂತೇಳಿ ಹರಿದ ಪಾಕೆಟ್ ನೆಕ್ಕಿದ್ದೆ ಕರಿ.
ಹ್ಮ್
ಆದ ನನಗೆ ಮಿಲ್ಕ್ ಮ್ಯಾಡ್ ಸ್ವೀಟ್ ಇರುತ್ತಪ್ಪ ಅಂತ ಗೊತ್ತಾಗಿದ್ದು ನನಗೆ ಅವತ್ತ ನೋಡ.
ಸಾನೆ ಹೇಳಿ ಮೇಲೆ ಸಾನೆ ಅಂತವು ವಿಷಯ ಭಾಳ ಹೇಳ್ತಾಳ, ಕೇಳ್ಕೊಂಡ್ ಇಟ್ಕೋರೆ ಯೂಸ್ ಆಕವು.
ಹ್ಞೂ ಹ್ಞೂ ಅದ್ರ ಭಾರಿ ಇತ್ತು ಅದು ಮಿಲ್ಕ್ ಮ್ಯಾಡ್. ಅದಕ್ಕೆ ಆ ಪರಿ ಟೇಸ್ಟ್ ಆಕೈತೆ ಅದಕ್ಕೆ.
ಹ್ಮ್ ಹಾಕಿದಂದ್ರ ಹೌದಿಲ್ರಿ
ಹ್ಞೂ ಈಗಿಲ್ಲದಲ್ಲ ಅದು.
ಅಲ್ಲಾಗಿತ್ತು.
ಇದನ್ರ ಹಾಕ ವೆಲಿನ ಲೈಸೆನ್ಸ್ ಏನೋ ಏನು ಏನದು ಎಸೆನ್ಸ್ ಅದನ್ನು ಹಾಕ, ಚಲೋ ಆಕೈತಿ.
ಹ್ಮ್ ಅದನ್ನ ಹಾಕ್ತೇನೆ. ಹ್ಮ್
ಆದಷ್ಟು ಟೇಸ್ಟ್ ಆಗಲಿ, ಹೌದಲ್ಲ?
ಈಗ ಅವನ್ನೆಲ್ಲ ತೊಗೊಂಬರಕ್ ಹೋಗ್ಬೇಕಪ್ಪ ಅಂದ್ರೆ ಮತ್ತೆ ನಾವು ತೊಳಗ ಹೋಗ್ಬೇಕಲ್ಲ ಅಮ್ಮನ ಅಂಗಡಿ ಕಡೆ.
ಹ್ಞೂ
ಈಗ ಅಲ್ಲಿ ತೊಗೊಂಬರೋಷ್ಟು ಪೇಷನ್ಸ್ ಇಲ್ರಿ ನಮ್ಗೆ. ಲಘು ನಾವೇನೋ ಸ್ವೀಟ್ ಕುಡಿಬೇಕಷ್ಟ.
ಹ್ಞೂ ಈಗೇನು ಹಾಲು ಮಸ್ತ್ ಕುದ್ದಾವು, ಫಟಾಫಟ್ ಅಂತ ಸಕ್ರೆ ಹಾಕಿ.
ಹ್ಞೂ ರೀ.
ಈಗೇನು ಸಕ್ರೆ ಪೂರ ಆನ್ ಆಗ್ಬೇಕನ ಅದು?
ಐ ಸ್ವಲ್ಪ ಕರಗ್ಬೇಕ್ರಿ ಅದಷ್ಟ.
ಹ್ಞೂ ಇದನ್ನ ತುಪ್ಪ ಏನ ಯಾವ್ದು?
ಹ್ಞೂ
G R B
G R B ರೀ.
G R B ತುಪ್ಪ ಒಳಗೆ ನೋಡ್ರಿ, ಈಗ ಇಲ್ಲಿರುವಂಥ ಗೋಡಂಬಿ ಮತ್ತು ಬಾದಾಮಿ ಮಸ್ತ್ ಒಂದು ಫ್ರೈ ಮಾಡ್ಬೇಕು ಈಗ.
ಹ್ಞೂ
ಇಲ್ಲಿ ಒಂದು ಡಬರಿ ಒಳಗೆ ಹಾಲು, ನೀರು, ಸಕ್ರೆ, ಒಂದು ಬುಟ್ಟಿ ಒಳಗೆ ತುಪ್ಪ,
ತುಪ್ಪದಾಗ ಹುಕ್ಕೋರಿ ಈಗ ಗೋಡಂಬಿ ಬಾದಾಮ್.
ಗೋಡಂಬಿ ಬಾದಾಮಿ ಹೋದು ಅಂತ ಹೇಳಿದ್ರೆ ಮಸ್ತ್ ಆಗೈತಿ.
ಹ್ಞೂ
ಆಮ್ಯಾಗ ಇದಕ್ಕೆ ಒಂದು ಫೀಲ್ ಏನಪ್ಪ ಅಂತ ಹೇಳಿದ್ರೆ ಅದರ ಶಾಂಗಿ ಶಾಂಗಿ ಭಾಳ ತಿಪ್ಪದ ಇವು.
ಹ್ಞೂ ಯಾವಾಗಾರ ಸಿಬಿಟಿಗೆ ಹೋದ್ನಂದ್ರಿ ತಗೊಂಬಂದು ಇಟ್ಕೊಂಡ್ರ ಅವ್ನು ಶಾವ್ಗೆ ಸಿಕ್ಕುಪ್ಪ ಅಂದ್ರ ಸಿಗ್ತಾವ ಬಿಡ, ಆದ್ರ ತೊಗೊಂಬಂದು ಇಟ್ಕೊಂಡ್ರಿ ನಾವು.
ಹ್ಞೂ ಮಸ್ತ್ ಇರ್ತದೆ ಶಾಂಗಿ. ಹ್ಞೂ ಏನು ಹಾಕಿರಿ ತುಪ್ಪದಾಗ?
ಹಾಂ ರೀ.
ತುಪ್ಪ ಕಡಿಮೆ ಆಯ್ತನ ಅದೇ?
ಇಲ್ಲ ಇಲ್ರಿ, ಕರೆಕ್ಟ್ ಐತಿ. ತೀರಾ ತುಪ್ಪ ಅಂದ್ರೆ ಚಲೋ ಆಗಲ್ರಿ, ಗಂಟ್ಲು ಹಿಡ್ದು ಹಾಕತ್ರ ಅದು.
ಅಲ್ಲ, ಕಡಿಮೆ ಆದ್ರೂ ಹೆಚ್ಚಿಗೆ ಆದ್ರೂ, ಕಡಿಮೆ ಆದ್ರೆ ತರಕ್ಕೆ ಬರಂಗಿಲ್ಲ, ಹೆಚ್ಚಿಗೆ ಆದ್ರೆ ತೆಗ್ಯಾಕೆ ಬರಂಗಿಲ್ಲ.
ಹ್ಞೂ ಈ ಮಾತು ಬರೋಬ್ಬರಿ ಹೇಳಿದ್ರು ನೋಡ್ರಿ.
ಹಾಕಿ ಸುಮ್ಮನೆ.
ಈಗ ಚಲೋ ಕುದಿಲ್ರಿ ಶಾವ್ಗೆ.
ಹ್ಞೂ ಮಸ್ತ್ ಕುದಿಬೇಕಲ್ಲ ಈಗ ಇವು.
ಹ್ಞೂ ಕುದ್ದು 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 ಬಂದ್ರೆ ಮಸ್ತ್ ಆಕಾವ್.
ಈಗೇನು ಸುಮ್ಮನೆ ಎಲ್ಲ ಫಿನಿಶ್ ಆತನೇ ಈಗ?
ಎಲ್ಲ ಫಿನಿಶ್ ಆತ್ರಿ ಎಲ್ಲ.
ಫೈನಲ್ ಇದು?
ಹಾಂ, ಫೈನಲ್ ಅಲ್ರಿ, ಇನ್ನು ಇದೈತಲ್ಲ ಏನು ರೀ ಅದು?
ಫೈನಲ್ ಇದು ಹಾಕೋದೆ. ಹ್ಞೂ ವೆನಿಲಾ.
ಹ್ಞೂ, ವೆನಿಲಾ ಎಸೆನ್ಸ್ ಅದನ್ನೊಂದು ಹಾಕಿದ ಮೇಲೆ ಫೈನಲ್ ಆಕತ್ರಿ. ತಡ್ರಿ, ಇದಕ್ಕೆಲ್ಲ ತುಪ್ಪ ಅಂಟ್ಕೊಂಡೈತಿ.
ಹೌದು, ಬಿಡಬಾರ್ದು.
ಹ್ಞೂ, ಈಗ ಕಂಪ್ಲೀಟ್ ಆತದ.
ಈಗೇನೆಲ್ಲ ಮಿಕ್ಸ್ ಆತೆ?
ಮಿಕ್ಸ್ ಆತ್ರಿ. ಈಗ ವೆನಿಲಾ ಎಸೆನ್ಸ್,
ಈಗೇನು ಫೈನಲ್ ಏನು ಮತ್ತೆ? ಹೌದಾ, ಇದು ಹಾಕಿದ್ರೆ ಏನಾಕೈತಿ?
ಇದು ಐಸ್ ಕ್ರೀಮ್ ಫ್ಲೇವರ್ ಬರ್ತೈತೆ ರೀ, ಅದಕ್ಕೆ ಹಾಕ್ಬೇಕು ರೀ ಇದನ್ನ.
ಹ್ಞೂ ಮಿಲ್ಕ್ ಮ್ಯಾಡ್ ಹಾಕಿ ಇದನ್ನು ಹಾಕಿಬಿಟ್ರೆ ಮಸ್ತ್ ಅನಿಸೈತಿ.
ಹ್ಞೂ ಸೇಮ್. ಮತ್ತು ಆಮೇಲೆ ಇದನ್ನು ಶುರ್ಕುಂಬ ಫ್ರಿಜ್ನಾಗ ಇಟ್ಕೊಂಡು ತಿಂದ್ರೆ ಅಂಕಾರ ಸೇಮ್
ಹ್ಞೂ ಫಿರ್ನಿ ಮಾಡಿದರೆ, ಶೀರ್ಕುರ್ಮ ಮಾಡಿದರೆ, ಒಟ್ಟು ಈ ಸ್ವೀಟ್ ಐಟಮ್ ಏನಾರ ಮಾಡಿದಪ್ಪ ಅಂತ ಹೇಳಿದ್ರೆ ಮಿಲ್ಕ್ ಮ್ಯಾಡ್ ಆಮ್ಯಾಗ ವೆನಿಲಾ ಎಸೆನ್ಸ್ ಅದಲ್ಲ, ಅದನ್ನ ಹಾಕ್ಬಿಟ್ರೆ ಮಸ್ತ್ ಇರ್ತೈತಿ ಇನ್ನು.
ವೆನಿಲಾ ಎಸೆನ್ಸ್. ಹ್ಞೂ ಹ್ಞೂ
ನೋಡಿ ಸುಮ್ಮನೆ ಆತಿಲ್ ನೋಡೋದೆ
ಆಗೇತ್ರಿ.
ಆಗೈತಿ,
ಹ್ಞೂ
ಮಸ್ತ್ ಆಗೈತೆ ನೋಡಿ.
ಮಸ್ತ್ ಅನ್ಸದಿಲ್ರಿ.
ಹ್ಞೂ ಇನ್ನೇನು ಸಾನಿಯಾ ಮತ್ತು ತಮ್ಮನ ತಳಗ ರಮ್ಮನ ಅಂಗಡಿ ಕಡೆ ಅವರಿಬ್ಬರು ಬಂದ್ರಪ್ಪ ಅಂತ ಹೇಳಿದ್ರೆ ಊಟ ಮಾಡಿ ಶುರ್ಕುಂಬ ಕುಡಿದು ಬಿಟ್ರೆ ಮಸ್ತ್ ಅನಿಸ್ತೈತಿ.
ಹ್ಞೂ ಹ್ಞೂ ಹಾಂ ಹಾಂ ಓ ನಜ್ಮಾ ಕರೆಯತ್ತ
ಹೌದು, ಹೋಗುವ ಹೋಗುವ. ನೋಡ್ರಿ ಹೊಂಟ ಟ್ರೈನ್ ಯಾವ ಊರಿಗೆ ಹೊಂಟೈತೋ ಏನೋ ಗೊತ್ತಿಲ್ಲ. ಟ್ರೈನ್ ಮಾತ್ರ ಮಸ್ತ್ ಹೊಕ್ಕಾವು, ನೈಟ್ ಮಾತ್ರ ಸೂಪರ್ ಕಾಣ್ತಾವ ಬಿಡ್ರಿ. ಖಾತೂನೆ ಕ್ಯಾಮ ಕ್ಯಾಕರಿ ಖಾತೂನೆ, ಮತ್ತೇನ ಮಾಡಾಕತ್ತಲ್ಲ ನೀನು?
ಅನ್ನತ್ರಿ.
ಅನ್ನ ಕಡಿಮೆ ಐತಿ.
ಹ್ಞೂ ಅಷ್ಟ್ರಾಗ ಆಗಲ್ರಿ.
ಹ್ಞೂ ಸ್ವಲ್ಪ ಬಿಡ, ಭಾಳ ಬೇಡ.
ಹ್ಞೂ ರೀ ಹೆಂಗಾಗೈತ್ರಿ ಮಿಟ್ಟ?
ಹ್ಞೂ ಮಸ್ತಾಗೈತಿ,
ಚಲೋ ಆಗೈತೆ? ಸಿವಿಗೆ ಎಲ್ಲ ಕರೆಕ್ಟ್ ಆಗೈತ್ರಿ?
ಕರೆಕ್ಟ್ ಆಗೈತಲ್ಲ, ಸೂಪರ್.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಈಗ ನಾನು ಸ್ವಲ್ಪ ಅಕ್ಕಿನ ಇಲ್ಲ ಒಣ ಹಾಕೀನಿ ರೀ. ಇವನ್ನೆಲ್ಲ ಹಸಿ ಮಾಡ್ಬೇಕಂತಂದು ಹೇಳಿ ಇವು ಸ್ವಲ್ಪ ಯಾಕೆ ತಂಪದಂಗೆ ಆಗ್ಯಾವ್ರಿ. ನಾವು ಊರಿಗೆ ಅದು ಹೋಗಿದ್ವಲ್ರಿ ಒಳಗಿಟ್ಟು, ಹಂಗಾಗಿ ಸ್ವಲ್ಪ ಬಿಸ್ಲಿಗೆ ಹಾಕೀನಿ ರೀ. ಆಮೇಲೆ ಹಸಿ ಮಾಡಿ ಹಾಕ್ತೀನಿ ರೀ. ಆಮೇಲೆ ಇಲ್ಲಿ ಇದೆ ಅಕ್ಕಿ ಹಾಕೋದು ನಮ್ದು ಟಾಕಿ ರೀ ಇದೆ. ಟಾಕಿ ಒಳಗೆ ನಾನು ಅಕ್ಕಿ ಹಾಕಿಟ್ಟಿರ್ತೇನೆ ರೀ ನಾನು. ಅದನ್ನ ತಿಕ್ಕಿಟ್ಟೇನಿ, ಈಗ ಬಿಸ್ಲಿಗೆ ಒಣಗಾಕಿಟ್ಟೇನಿ ರೀ. ಈ ಬೆಕ್ಕಿನ ಮರಿನ ಇವತ್ತು ಇಲ್ಲಿ ಹೊರಗೆ ಇಟ್ಟೀನಿ ರೀ. ಯಾಕಂದ್ರೆ ಅಲ್ಲಿ ಒಳಗೆ ಭಾಳ ಗದ್ದಲ ಮಾಡಾಕತ್ತಿದ್ವು, ಅದಕ್ಕೆ ಇಲ್ಲಿ ಒಳಗೆ ಇಟ್ಟೀನಿ ರೀ ಹೊರಗೆ. ನೋಡ್ರಿ ಇಲ್ಲಿ ಸುಮ್ ಕುಂದ್ರವಲ್ವ ರೀ ಇವು. ನೋಡಿ ಹೆಂಗೆ ಸರಸ್ಕೊಂತ ಬರ್ತಾವವು ಇದು.
ತಾವು ಬರಾಕತ್ತಾವ ಮಮ್ಮಿ ಕಡೆ ತಾವು ಬರಾಕತ್ತಾವ.
ಎತ್ತಿ ಬಿಡವ, ಹಾಲು ಕುಡಿತಾವ ನಾವು. ಹ್ಞೂ ಅದು
ಇಲ್ಲಿ ಬೋಗಾಗೀಗ ಬಂದ್ಗಿಂದ ಅದೊಂದು
ಇಲ್ದಾಗ ಇಷ್ಟು ಮಂದಿ ಅದೀವಿ ನಾವು.
ಏನ್ ಎಷ್ಟು ಮಂದಿ ಅದಿ?
ತಮ್ಮನ್ನ ಹೆಂಗಾಗೈತೆ ಸ್ವೀಟ್? ನಿನ್ನ ರಾತ್ರಿ ನೀವು ಲೇಟಾಗಿ ಬಂದ್ರಿ ದಾದಿ ಮನೆಗೆ ಹೋಗಿ, ಹೌದಿಲ್ಲ?
ಹ್ಮ್
ಮನೆಗೆ ಹೋಯ್ದ್ರ ಅಂಗಡಿಗೆ ಹೋಗಿದ್ರೆ?
ಮನೆಗೆ ಮನೆಗಿಲ್ಲ, ಅಂಗಡಿಗೆ ಹೋಗಿದ್ವಿ.
ಹಾಂ ಹೌದನ್ನ? ಏನಂದ್ರೆ ದಾದಿಮ್ಮ?
ದಾದಿ ರೊಕ್ಕ ಕೊಟ್ಲು.
ಹ್ಞೂ ವ್ಯಾಪಾರ ಆಕತ್ತಿತ್ತ?
ಇಲ್ಲ, ದಾದಿ ಅಂಗಡಿ ಮುಚ್ಚಿದ್ಲು.
ಇಲ್ಲ? ಹ್ಞೂ ತಿನ್ನಿಲ್ಲ ಸ್ವೀಟ್?
ನಿನ್ನೆ ರಾತ್ರಿ ತಿಂದಿದ್ದೆ ಮಮ್ಮಿ.
ಬಂದು ತಿಂದೆ ನೀನು?
ಹ್ಮ್
ನಾ ತಿಂದಿದ್ದಿಲ್ಲ ಮಮ್ಮಿ, ನನಗೆ ಗೊತ್ತಿದ್ದಿಲ್ಲ.
ಚಲೋ ಆಗಿತ್ತ? ಹೌದನ್ನ?
ಮಸ್ತ್ ಐತಿ.
ನೋಡ್ರಪ್ಪ, ಈಗ ನಾವು ತಳಗೆ ಬಂದಿದ್ವಿ ಎಲ್ಲ. ಮತ್ತೆ ಯಾಕಂದ್ರೆ ನಳ ಒಂದು ಬಂದತ್ತಲ್ರಿ, ನೋಡಕ್ಕೆ ಬಂದಿದ್ದೆ ರೀ ನಾನು ಇಲ್ಲಿ. ನಳ ಏನು ಹೋತೋ ಐತೆ ಅಂತಂದು ಹೇಳಿ ಐತ್ರಿ ನಳ ಜೋರು ಬಂದತ್ರಿ. ಈಗ ಇಲ್ಲಿ ಟಾಕಿ ತುಂಬ್ತಪ್ಪ ಅಂದ್ರೆ ಅದ್ರದ್ದು ಕ್ಯಾಪ್ ಹಾಕಿದ್ವಿ ಅಂದ್ರೆ ಮ್ಯಾಲ್ಗಡೆ ಬರ್ತಾವ್ರಿ ನಳದಾಗ, ಅವಾಗ ತುಂಬೋನ್ರಿ ಕುಡಿಯಾಕ. ಇಲ್ಲಿ ಐತೆ ನೋಡ್ರಿ ನಳ, ಎಷ್ಟು ಜೋರು ಅದ ನೋಡ್ರಿ. ಇದು ಟಾಕಿ ತುಂಬಕ್ಕೆ ಬಂದತ್ರಿ, ಇನ್ನೂ ಸ್ವಲ್ಪ ಐತ್ರಿ, ಅದು ತುಂಬಿತ್ತಂದ್ರೆ ಮ್ಯಾಲೆ ಬರ್ತಾವ್ರಿ. ನಮ್ಮ ಚಾಚಿಯರು ಎಲ್ಲೇ ಹೋಗ್ಯಾರಪ್ಪ ಇವತ್ತು. ನಾವು ತಳಗ ಬಂದಲ್ಲ ಬೆಳಗ್ಲಿಂತ್ರ, ಎಲ್ಲೇ ಹೋಗ್ಯಾರ ಬಂದ್ಮೇಲೆ ಗೊತ್ತಾಕತ್ರಿ ಎಲ್ಲಿ ಹೋಗಿದ್ರ ಅನ್ನೋದು. ಎಲ್ಲಿ ಹೋಗ್ಯಾರ ತಮ್ಮನ?
ಹುಬ್ಳಿ ಹೋಗ್ಯಾರ.
ಹುಬ್ಳಿಗ್ಯಾರನ?
ಗೊತ್ತೈತಿ ನೋಡಿ, ಹುಬ್ಳಿ ಹೋಗ್ಯಾರ.
ಹೌದಾ?
ದಾದಿ ದಾದಿಮಾ ಪಪ್ಪು ಸಣ್ಣ ಹೋಗ್ಯಾರ.
ಹ್ಞೂ ಹ್ಞೂ ಹ್ಞೂ
ಸುಲ್ತಾನ್ ಹೋಗಿತ್ತು.
ಸನಿಯಾ ನಡಿ ಹೋಗ ನಡಿ, ಪಟ ಪಟ ಜಳಕ ಮಾಡ್ರಿ, ನಳ ಒಂದು ಬಂದೈತಿ, ಅದ ಮ್ಯಾಲೆ ನೀರು ಬರೋ ಮಟ್ಟ ಅರ್ಬಿ ಒಣಗೋದಾಕ್ತೇನೆ ನಾನು.
ಹಾ, ಅದೆಲ್ಲ ಹೋಗಿದ್ದಿಲ್ಲ ಮಮ್ಮಿ.
ಹ್ಞೂ
ನಾನು ಒಂದು ಚಾನಲ್ ಸ್ಟಾರ್ಟ್ ಮಾಡ್ಲೇನ?
ಐತಲ್ಲ ನಿನ್ನ ಚಾನಲ್?
ಅಥವಾ ಸ್ಟಾರ್ಟ್ ಮಾಡ್ಲಿ?
ಬ್ಯಾಡವಾ, ಒಂದ ಮನ್ಯಾಗ ಅಂದ್ರೆ ಎರಡು ಅಂದ್ರೆ ಇದು ಆಗಂಗಿಲ್ಲ, ಅದು ಕರೆಕ್ಟ್ ಆಗಂಗಿಲ್ಲ.
ಅದು
ನಾನು ಅದನ್ನ ಮಾಡೋದು, ನೀನು ಅದನ್ನ ಮಾಡೋದು, ಇನ್ನೂ ಅದ್ರ ಸಂಬಂಧ ಬಿಟ್ಟಿಲ್ಲ. ನಿನ್ನ ಕ ಚಾನಲೆಲ್ಲ ಆಗಿದ್ದು
ಹ್ಮ್
ಐತೆ, ನಿನ್ನ ಚಾನಲ್ ಹಂಗೆ ಐತಿ. ಬೇಕಂದ್ರೆ ನಿನ್ನ ಪಪ್ಪ ಕೇಳಿ ಅದ್ರಾಗ ಮತ್ತೆ ಹಿಂದಿ ಚಾಲು ಮಾಡೋಣ ತಗೋ ನೀನು, ಹೌದಿಲ್ಲ? ಈಗ ಹೆಂಗಿದ್ರು ಒಂದು ಕನ್ನಡ ಐತೆ ನಮ್ದು, ನೀ ಹಿಂದಿ ಚಾಲು ಮಾಡಂತೆ.
ಓಹೋ.
ಮತ್ತೆ ಅದು ಇನ್ನೊಂದು ತರಕ ಯಾವಾಗ ಹೋಗೋದು?
ಏನು ಬ್ಯಾಗ ಏನದು? ಯಾವ ಬ್ಯಾಗ್ ಅದ? ಟ್ರಿಪ್ ಬ್ಯಾಗ.
ಹ್ಮ್
ಹೋಗೋಣಂತ ಹೋಗೋಣ, ಒಂದನೇ ತಾರೀಕಿಗೆ ಹೋಗೋಣ.
ಹ್ಮ್ ನಾಳೆ
ಒಂದನೇ ತಾರೀಕ್ಲಿಂತ್ರ ಎಲ್ಲ ನಮ್ಮ ಶಾಪಿಂಗ್ ಚಾಲು ಆಕ್ಕವು, ಟ್ರಿಪ್ಪಿಗೆ ಹೋಗೋದು, ಹೌದಿಲ್ಲ?
ಹೌದು.
ಹ್ಞೂ
ಟ್ರಿಪ್ ಅಂತೂ ಮಸ್ತ್ ಮಜಾ ಮಾಡೋಣ.
ಮಮ್ಮಿ ಮಮ್ಮಿ, ನಾನೊಂದು ಐಡಿಯಾ ಮಾಡೇನಿ ಮಮ್ಮಿ.
ಹ್ಞೂ
ನಂದು ಐತಲ್ಲ ಸೂಟಿಗೆ ಸಣ್ಣದು ಕೊಡಸ ಮಮ್ಮಿ.
ಹ್ಞೂ ಹ್ಞೂ ಕೊಡಿಸ್ತೇನೆ ಸಣ್ಣದು.
ಆ? ಸಣ್ಣದು ಟ್ರಿಪ್ ಹೋಗಿತ್ತು ಕೊಡಿಸೋದು.
ಹ್ಞೂ
ನನಗೆ ಅಜ್ಮೀರಾಗ ಬೇಡ, ನನಗೆ ಇಲ್ಲ ಕೊಡಿಸು.
ಹ್ಞೂ ಹ್ಞೂ.